ಎಲ್ಲರಿಗೂ ನಮಸ್ಕಾರ, welcome back to the cook book YouTube channel. ಇವತ್ತಿನ ರೆಸಿಪಿ ಬಂದು ಚಿಕನ್ ಸಾಂಬಾರ್. ಇದನ್ನು ನಾವು ಚಿಕನ್ ಬಸ್ಸಾರ್ ಅಂತಲೂ ಹೇಳ್ತೀವಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಸೊ ಆ ಪಾತ್ರೆಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಸೊ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಒಂದು ಟೂ ಮಿನಿಟ್ಸ್ ಅದನ್ನು ಫ್ರೈ ಮಾಡಿ. ಸೊ ಫ್ರೈ ಮಾಡಾದಮೇಲೆ ನಾನಿಲ್ಲಿ ಮೂರು ಕೆ ಜಿ ಚಿಕನ್ನ ತೊಳೆದು ನೀಟಾಗಿ ಎತ್ತಿಟ್ಕೊಂಡಿದ್ದೆ. ಸೊ ಮೂರು ಕೆ ಜಿ ಚಿಕನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ ಜೊತೆ ಆ ಚಿಕನ್ ನೀಟಾಗಿ ಫ್ರೈ ಆಗೋದಕ್ಕೆ ಬಿಟ್ಬಿಡಿ. ಸೊ ಚಿಕನ್ ಸ್ವಲ್ಪ ಬೆಂದ ಮೇಲೆ ಈಗ ನಾನು ಅರಿಶಿನ ಮತ್ತು ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕೊಂಬಿಡಿ, ಯಾಕಂದರೆ ಚಿಕನ್ ಈ ಸ್ಟೇಜಲ್ಲಿ ಉಪ್ಪು ಹಿಡಿಯುತ್ತೆ. ಸ್ವಲ್ಪ ನೀಟಾಗಿ ಅದನ್ನು ಬೇಯೋದಕ್ಕೆ ಬಿಟ್ಬಿಡಿ. ಸೊ ನಾವಿವಾಗ ರುಬ್ಬೋದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಒಂದು ಬಾಣಲೆಲೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಸೊ ಅದಾದಮೇಲೆ ಒಂದು ದೊಡ್ಡ ಗಾತ್ರದಷ್ಟು ಈರುಳ್ಳಿಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವಷ್ಟು, ನೋಡಿ ಈ ಕಲರ್ ಕಾಣಿಸೋಷ್ಟು ಫ್ರೈ ಮಾಡ್ಕೊಬೇಕು, ರುಚಿ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ಈಗ ಫ್ರೈ ಮಾಡಿರೋಂಥ ಈರುಳ್ಳಿನ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ನಾನಿಲ್ಲಿ ಒಂದು ಫುಲ್ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸೊ ತೆಂಗಿನಕಾಯಿನ ನಾನು ಹೆಚ್ಕೊಂಡು ಸೊ ಮಿಕ್ಸಿ ಜಾರಾಗ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಐದರಿಂದ ಆರು ಪೀಸ್ ಚಕ್ಕೆ, ಒಂದು ಐದರಿಂದ ಆರು ಲವಂಗ, ನೋಡಿ ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ನೀಟಾಗಿ ರುಬ್ಕೊಂಡು ಬರ್ತೀನಿ. ಸೊ ತರಿ ತರಿಯಾಗಿ ರುಬ್ಬೇಡಿ, ಸ್ವಲ್ಪ ನೀಟಾಗಿ ರುಬ್ಕೊಳ್ಳಿ. ಸೊ ನೋಡಿ ಇಷ್ಟು ಆದರೆ ಸಾಕು. ನೋಡಿ ಈ ಥರ ಕಾಣಿಸ್ಬೇಕು. ಸೊ ಇವಾಗ ಚಿಕನ್ ನಾವು ಬೇಯಿಸೋದಕ್ಕೆ ಇಟ್ಟಿದ್ವಲ್ಲ, ಸೊ ಆ ಚಿಕನ್ಗೆ ನಾನಿಲ್ಲಿ ಎಂಟರಿಂದ ಒಂಬತ್ತು ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಸೊ ಮಟನ್ ಸಾರು ಪುಡಿ ಇಲ್ಲ ಅಂದರೆ ನಿಮ್ಮ ಮನೇಲಿ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನ ಮಿಕ್ಸ್ ಮಾಡಿಕೊಂಡು ಈಕ್ವಲಾಗಿ ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ. ಸೊ ಅದನ್ನು ಅಷ್ಟೇ ಒಂದು ಎಂಟರಿಂದ ಒಂಬತ್ತು ಸ್ಪೂನ್, ಅಂದರೆ ಚಿಲ್ಲಿ ಪೌಡ್ರ್ ಆ್ಯಂಡ್ ಧನಿಯಾ ಪೌಡರ್ ಎರಡು ಮಿಕ್ಸ್ ಮಾಡಿರೋ ಪೌಡರ್ನ ಒಂದು ಎಂಟರಿಂದ ಒಂಬತ್ತು ಸ್ಪೂನ್ ಹಾಕೊಳ್ಳಿ. ಸೊ ಅದಾದಮೇಲೆ ನಾನಿಲ್ಲಿ ರುಬ್ಬಿರೋ ಮಸಾಲೆನ ಹಾಕೋತಾ ಇದ್ದೀನಿ. ಸೊ ನೀಟಾಗಿ ಎಲ್ಲನೂ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡಿ. ಸೊ ಮಸಾಲೆನ ಸ್ವಲ್ಪ ನೀಟಾಗಿ ಬೇಯೋದಕ್ಕೆ ಬಿಡಬೇಕು, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ. ಸೊ ಅಲ್ಲಿವರೆಗೂ ನಾವಿದನ್ನು ಸ್ವಲ್ಪ ಬೇಯಿಸ್ಕೊಬೇಕು. ಇದಾದಮೇಲೆ ನಾವು ಸಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನಮಗೆ ಆ ಕನ್ಸಿಸ್ಟೆನ್ಸಿಗೆ ನಾವು ನೀರು ಹಾಕೋಬೇಕಾಗತ್ತೆ. ಸೊ ಇದು ಬಸ್ಸಾರು ಕನ್ಸಿಸ್ಟೆನ್ಸಿಲಿ ನಾವು ಮಾಡ್ತಾ ಇರೋದು, ಅದರಿಂದ ಸ್ವಲ್ಪ ಜಾಸ್ತಿನೇ ನೀರು ಹಾಕೊಳ್ಳಿ. ನೋಡಿ ಇಷ್ಟು ಕನ್ಸಿಸ್ಟೆನ್ಸಿ ಆದರೆ ಸಾಕು. ಇದಾದಮೇಲೆ ಈ ಸಾರು ಒಂದು ಎರಡು ಕುದಿ ಬಂದರೆ ಸಾಕು, ಸಾರು ರೆಡಿ ಆಗುತ್ತೆ. ಸೊ ಇದನ್ನು ನಾನು ಒಂದು ಪಾತ್ರೆಗೆ ಬಸ್ಕೋತಾ ಇದ್ದೀನಿ. ಅಂದರೆ ಚಿಕನ್ ಪೀಸ್ನ ಸಪ್ರೇಟಾಗಿ ಇಟ್ಕೊಂಡು ಸಾರನ್ನ ಮಾತ್ರ ಒಂದು ಪಾತ್ರೆಗೆ ಬಸ್ಕೋತಾ ಇದ್ದೀನಿ. ನೋಡಿ ಚಿಕನ್ ಸಾಂಬಾರ್ದು ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳುನೇ ಇದೆ, ಜಾಸ್ತಿ ಗಟ್ಟಿ ಇದ್ದರೆ ಸಾಂಬಾರು ಚೆನ್ನಾಗಿರಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಬಸ್ಸಾರು. ಸೊ ಇದಾದಮೇಲೆ ನೀಟಾಗಿ ಪೀಸೆಲ್ಲ ಬಸ್ಕೊಂಡ್ಮೇಲೆ ನಾವೀಗ ಆ ಚಿಕನ್ಗೆ ಒಂದು ಒಗ್ಗರಣೆ ಕೊಡಬೇಕಾಗತ್ತೆ. ಸೊ ಇವಾಗ ಒಂದು ಬಾಣಲೆಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಇಡೀ ಆಗೋಷ್ಟು ಕರ್ಬೇವು ಸೊಪ್ಪು ಹಾಕೊಂಡಿದ್ದೀನಿ. ಸೊ ಕರ್ಬೇವು ಸೊಪ್ಪು ಹಾಕೊಂಡ್ಮೇಲೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಾನಿಲ್ಲಿ ಮೀಡಿಯಮ್ ಸೈಜ್ದು ಒಂದು ಎರಡೂವರೆ ಟೊಮ್ಯಾಟೊ ತೊಗೊಂಡಿದ್ದೀನಿ. ಸೊ ಹುಳಿ ನೋಡ್ಕೊಳ್ಳಿ, ಯಾಕಂದರೆ ಹುಳಿ ಆದ್ರೂ ತುಂಬ ಚೆನ್ನಾಗಿರಲ್ಲ. ಸೊ ಟೊಮ್ಯಾಟೊ, ಈರುಳ್ಳಿ, ಕರ್ಬೇವೆಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನೀಗ ಅದೇ ಮಟನ್ ಸಾಂಬಾರು ಪುಡಿನ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದಾದಮೇಲೆ ಒನ್ ಟೇಬಲ್ ಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ, ಸ್ವಲ್ಪ ಖಾರಕ್ಕೋಸ್ಕರ, ಸ್ವಲ್ಪ ಸ್ಪೈಸಿನೆಸ್ಗೆ. ಸೊ ಇದಾದಮೇಲೆ ನಾವು ಸಾಂಬಾರು ಮಾಡಿದ್ವಲ್ಲ, ಅದೇ ಸಾಂಬಾರನ್ನ ಒಂದು ಎರಡು ಸೌಟು ಈ ಗ್ರೇವಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸೆಮಿ ಗ್ರೇವಿ ಥರ ಆಗಬೇಕು ಈ ಗೊಜ್ಜು. ಸೊ ಅದಕ್ಕೋಸ್ಕರ ಒಂದು ಎರಡು ಸೌಟಷ್ಟು ಆ ಸಾಂಬಾರನ್ನೇ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಇದು ಗ್ರೇವಿ ಥರ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆದಮೇಲೆ ಸೊ ಬೆಂದಿರೋ ಅಂಥ ನಾವು ಬಸ್ದಿ ಇಟ್ಕೊಂಡಿದ್ದಂಥ ಚಿಕನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಅಷ್ಟೇ ಚಿಕನ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಎರಡು ನಿಮಿಷ ಆ ಗೊಜ್ಜು ಜೊತೆ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಸೊ ನೀಟಾಗಿ ಅದನ್ನು ಒಂದು ಸತಿ ಈ ಥರ ಪ್ರಾಪರಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಅದು ಚಿಕನ್ ಜೊತೆ ಹೊಂದ್ಕೊಳ್ಳುತ್ತೆ ಗೊಜ್ಜು. ಸೊ ನೋಡಿ, ರೆಡಿ ಆಯಿತು ನಮ್ಮ Chicken bassaru. ಸೊ ನೀರು ದೋಸೆ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಎಲ್ಲರೂ ಇಷ್ಟಪಡ್ತಾರೆ. ಯೂಶ್ವಲಿ ಮನೆಗಳಲ್ಲಿ ಚಿಕನ್ ಸಾಂಬಾರು ಮಾಡ್ತಾರೆ. ಸೊ ಚಿಕನ್ ಸಾಂಬಾರ್ ಒಳಗೇನೆ ಚಿಕನ್ ಪೀಸ್ ಎಲ್ಲ ಇರುತ್ತೆ. ಸೊ ಚಿಕನ್ ಪೀಸ್ ಸ್ವಲ್ಪ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿರಲ್ಲ. ಸೊ ತುಂಬ ಜನಕ್ಕೆ ಚಿಕನ್ ಸಾಂಬಾರಲ್ಲಿ ಚಿಕನ್ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸೊ ಈ ಥರ ಒಂದ್ಸತಿ ಟ್ರೈ ಮಾಡಿ. ಸೊ ಇಲ್ಲಿ ನಾವು ಚಿಕನ್ನ ಸಪ್ರೇಟಾಗಿ ಬಸ್ಕೊಂಡು ಚಿಕನ್ಗೆ ಒಂದು ಸಪ್ರೇಟ್ ಗ್ರೇವಿನ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡೋದ್ರಿಂದ ಚಿಕನ್ ಉಪ್ಪು ಖಾರ ಹುಳಿ ಎಲ್ಲ ನೀಟಾಗಿ ಹಿಡ್ಕೊಳ್ಳುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ the cook book YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.